ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಹಾಗೂ ಜಿಲ್ಲೆಯ ಎಲ್ಲ ಪ್ರಗತಿಪರ ಹೋರಾಟ ಸಂಘಟನೆಗಳು ಕೂಡ ಒಗ್ಗೂಡಿ ಈ ದಿನ ಕೆ ಆರ್ ಎಸ್ ಚಲೋ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ಸರ್ಕಾರ ಏನು ಉಚ್ಚ ನ್ಯಾಯಾಲಯದಲ್ಲಿ ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆಯನ್ನು ಮಾಡಕೂಡ್ದು ಅಂತೇಳಿ ಮಧ್ಯಂತರ ಆದೇಶವನ್ನು ನೀಡಿದ್ರೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡಿ ಕರ್ನಾಟಕ ಸರ್ಕಾರ ಈ ದಿನ ಕಾವೇರಿ ಆರತಿಯಂತಹ ಮೌಢ್ಯ ಸಂಪ್ರದಾಯ ಒಂದು ಬಿತ್ತುವ ಕೆಲಸವನ್ನು ಅಲ್ಲಿ ಏರ್ಪಾಡು ಮಾಡಿದೆ. ಈ ಕೃತ್ಯವನ್ನು ನಾವು ಖಂಡಿಸಿ ಈ ಒಂದು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ಕರ್ನಾಟಕದಲ್ಲಿ ಕೆ ಆರ್ ಎಸ್ ಅಣೆಕಟ್ಟು ಒಂದು ಒಳ್ಳೆಯ ಇತಿಹಾಸ ಹೊಂದಿರುವಂಥ ನಾಲ್ವಡಿಯವರ ಕೊಡುಗೆ, ಕೃಷಿಗೆ ಪ್ರಧಾನವಾದಂಥ ಅಣೆಕಟ್ಟೆಯ ಭದ್ರತೆ ಬಗ್ಗೆ ಯೋಚನೆ ಮಾಡಬೇಕಾಗಿರುವಂಥ ಸರ್ಕಾರ ಕಾನೂನನ್ನು ತಾನೇ ರೂಪಿಸಿ, ಡ್ಯಾಮ್ ಸೇಫ್ಟಿ ಆ್ಯಕ್ಟನ್ನು ಆ್ಯಕ್ಟನ್ನು ತಾನೇ ರೂಪಿಸಿ ಅದೇ ಕಾನೂನನ್ನು ತಾನೇ ಉಲ್ಲಂಘಿಸ್ತಾ ಇರುವಂಥದ್ದು ಒಂದು ದುರಂತದ ವಿಷಯ ಮತ್ತು ನಾವು ಖಂಡಿಸುವಂಥ ವಿಷಯ. ಈ ಎರಡು ವಿಚಾರಗಳನ್ನು ಇಟ್ಟುಕೊಂಡು ನಾವಿವತ್ತು ಕರ್ನಾಟಕ ಸರ್ಕಾರಕ್ಕೆ ಮತ್ತೆ ನ್ಯಾಯಾಲಯದ ಮೂಲಕವೇ ಉಲ್ಲಂಘನೆ ಮಾಡಿರುವ ಕುರಿತು ನಾವು ಕ್ರಮಕ್ಕಾಗಿ ಒತ್ತಾಯವನ್ನು ಕೂಡ ಕೋರ್ಟಿನ ಮುಂದೆ ಇಟ್ಟಿದ್ದೇವೆ. ಈ ದಿನ ನಡೀತಕ್ಕಂಥ ಆರತಿ ಅಂತ ಒಂದು ಯೋಜನೆಯನ್ನು ತನ್ನ ಒಂದು ಅಧಿಕಾರ, ದರ್ಪ ಹಾಗೆಯೇ ಹಣದ ಒಂದು ವ್ಯವಸ್ಥಿತವಾದಂಥ ಒಂದು ದಾರಿನಲ್ಲಿ ಸರ್ಕಾರ ಇವತ್ತು ನಡೀತಾ ಇದೆ. ಮುಖ್ಯವಾಗಿ ಉಪಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಈ ರಾಜ್ಯದ ಒಂದು ಮೊದಲನೇ ಸ್ಥಾನದಲ್ಲಿ ಇರ್ತುವಂಥ ಅವರು ಒಬ್ಬ ಪ್ರಜೆನೇ. ಅಂಥ ವ್ಯಕ್ತಿ ಅಭಿವೃದ್ಧಿಯ ವಿಷಯ ಯೋಚನೆ ಮಾಡುವಾಗ ಮೊದಲು ಅವರ ಕರ್ತವ್ಯ ಅಣೆಕಟ್ಟೆಯನ್ನು ಕಾಪಾಡೋದಾಗಿತ್ತು, ಅಲ್ಲಿ ರಕ್ಷಣೆ ಮಾಡೋದಾಗಿತ್ತು. ಅಲ್ಲಿ ಇಡೀ ಡ್ಯಾಮ್ ಸುತ್ತ ಸ ಭದ್ರತೆಯನ್ನು ಒದಗಿಸಿ ಅದಕ್ಕೆ ಯಾವುದೇ ರೀತಿಯಲ್ಲೂ ಪರಿಸರ ಆಗ ಹಾಳಾಗದೇ ಇರೋ ಹಾಗೆ, ಜಲಮಾಲಿನ್ಯ ಆಗದೇ ಇರೋ ಹಾಗೆ ನೋಡ್ಕೊಳ್ಬೇಕಿತ್ತು. ತಾವೇ ಈ ಕೆಲಸವನ್ನು ಮಾಡಿ ಒಂದು ತಪ್ಪನ್ನು ಮಾಡ್ತಾ ಇದ್ದಾರೆ. ಆ ಎಚ್ಚರಿಕೆಯನ್ನು ನಾವು ಹೇಳಲಿಕ್ಕೆ ಇವತ್ತು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇಡೀ ಕೆ ಆರ್ ಎಸ್ ಅಣೆಕಟ್ಟೆಯ ಸುತ್ತಮುತ್ತನೇ ಯಾಕೆ ಇವರಿಗೆ ಈ ಯೋಜನೆಗಳು ಬೇಕು? ಖಾಸಗಿ ಬಂಡವಾಳವನ್ನು ತಗೊಂಡು ಬಂದು ಇಲ್ಲಿ ಹೂಡಲಿಕ್ಕೆ ಇವರಿಗೆ ಯಾರು ಇದಕ್ಕೆ ಒಂದು ಅವಕಾಶವನ್ನು, ಒಪ್ಪಿಗೆಯನ್ನು ಕೊಟ್ಟಿರೋರು? ಯಾವ ಸಭೆಯನ್ನು ಮಾಡಿ ಇದಕ್ಕೆ ಅಭಿಪ್ರಾಯನ ಕೇಳಿದ್ದಾರೆ? ಕಾನೂನಿನ ಚೌಕಟ್ಟಿನೊಳಗೆ ಇದಕ್ಕೆ ಅವಕಾಶವೇ ಇಲ್ಲದಿರುವಾಗ ಇಪ್ಪತ್ತು ಕಿಲೋಮೀಟರ್ ದೂರ ಏನೂ ಕೂಡ ಮಾಡಬಾರ್ದು ಡ್ಯಾಮ್ ಬಳಿ ಅಂತ ಇರುವಾಗ ಮತ್ತದೇ ಹಠಮಾರಿ ಧೋರಣೆಯಿಂದ ಡ್ಯಾಮಿನ ಐನೂರು ಅಡಿಗೆ ಒಳಗೇನೆ ಇದನ್ನು ಮಾಡ್ತಿದ್ದಾರೆ ಅಂದರೆ ಯಾರ ಮೇಲೆ ಚಾಲೆಂಜು, ಯಾರ ಮೇಲೆ ಇವರ ಒಂದು ದರ್ಪ, ಮಾಡಿಯೇ ತೀರ್ತೇನೆ ಅನ್ನುವಂಥ ಸವಾಲ್ ಯಾರ ಮೇಲೆ? ಇವರಿಗೆ ಇವರೇ ಅವಮಾನ ಮಾಡ್ಕೊಂಡಾಗೆ ರೈತರು ಹೋರಾಟ ಮಾಡೋರು ಯಾರ ಹಂಗಲ್ಲೂ ಇಲ್ಲ. ಮೊದಲು ಹೌದು ಅಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡ್ತಿರುವಂಥವ್ರು ಅದನ್ನು ಅರ್ಥ ಮಾಡ್ಕೋಬೇಕು. ಕಾಸು ಕೊಟ್ಟು ರೈತರು ಇಲ್ಲಿ ಹೋರಾಟಕ್ಕೆ ಬರ್ತಾ ಇಲ್ಲ, ಕಾಸು ತಕ್ಕೊಂಡು ಬಸ್ ಮಾಡ್ಕೊಂಡು ಬರ್ತಾ ಇಲ್ಲ, ಜನನ್ನ ಬನ್ನಿ ಬನ್ನಿ ದುಡ್ಡು ಕೊಡ್ತೀವಿ ಅಂತ ಕರಿತಿಲ್ಲ. ಜೀವನಾಡಿ ಕಾವೇರಿ, ಜೀವನಾಡಿಯನ್ನು ರಕ್ಷಿಸಿ ಕೃಷಿಗೆ ನೀರು ಕೊಡೋದು ಅಣೆಕಟ್ಟೆ, ಅದರ ಭದ್ರತೆಗೆ ಅದರ ರಕ್ಷಣೆಗೆ ನಾವು ಹೊರಟಿರುವಂಥ ಹೋರಾಟಗಾರರು. ಆ ಕಾರಣ ಕಾರ್ಯಕ್ರಮ ಹೋರಾಟ ಏನು ಹೋರಾಟನೇ ತಾನೇ. ಹೋರಾಟದ ಸ್ಥಳಕ್ಕೆ ಹೋದ್ಮೇಲಲ್ವ ಹೋರಾಟ ಏನಂತ ಗೊತ್ತಾಗೋದು. ಅವರು ಏನು ಮಾಡ್ತಿದ್ದಾರೆ? ಜನಸಂದಣಿ, ವಾಹನ ಸಂದಣಿ, ಅಲ್ಲಿ ಶಬ್ದ ಮಾಲಿನ್ಯ, ಆಮೇಲೆ ಯಾವುದೇ ರೀತಿ ಕಾರ್ಯ ಅಲ್ಲಿ ನಡಿಬಾರ್ದು ಅನ್ನುವಂಥ ಒಂದು ಪ್ರಮಾಣ ಪತ್ರವನ್ನು ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು, ಜಲಸಂಪನ್ಮೂಲ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೊಟ್ಟಿದ್ದಾರೆ ಕೋರ್ಟಿಗೆ. ಇವತ್ತು ಅವರೇ ಅನುಭವಿಸ್ತಾರೆ ಕಾನೂನಲ್ಲಿ.
ಅಲ್ಲ, ಇವಾಗ ಅಲ್ಲಿ ಕಾವೇರಿ ಆರತಿ ಮಾಡಲಿಕ್ಕೆ ಎಲ್ಲ ಸಿದ್ಧ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ನಿಮಗೆ ಗೊತ್ತು, ನಾವು ನಿಮ್ಮ ಮೂಲಕನೇ ನಾವು ನೋಡಿರೋದು, ಮಾಧ್ಯಮದ ಮೂಲಕನೇ ನಾವೀಗ ಅಲ್ಲಿ ಹೋಗ್ತಾ ಇದ್ದೀವಿ. ಮಾಧ್ಯಮದ ಮೂಲಕ, ದೃಶ್ಯ ಮಾಧ್ಯಮದ ಮೂಲಕ ಅಧಿಕೃತವಾಗಿ ನಮಗೆ ಎಲ್ಲ ಮಾಹಿತಿಯನ್ನು ದೊರಕಿದೆ. ಅದು ಸತ್ಯವೂ ಹೌದು. ಆದರೆ ಇಡೀ ಒಂದು ರಾಜ್ಯದ ವ್ಯವಸ್ಥೆ ಒಳಗೆ ಇಂಥದ್ದೊಂದು ಕೃತ್ಯ ಮಾತ್ರ ಅಪಮಾನಕರ, ಅವಮಾನಕರ. ಕಾನೂನಿನ ಉಲ್ಲಂಘನೆ ಮಾಡಿ ಮಾಡೋದಿದೆಯಲ್ಲ, ಹೈಕೋರ್ಟಿನ ಆದೇಶವನ್ನು ಪಕ್ಕಕ್ಕಿಟ್ಟು ನಡೀತಾ ಇರೋದಿದೆಯಲ್ಲ, ಇದು ಒಂದು ಏನಂತ ಹೇಳ್ಬೇಕು ಅದಕ್ಕೆ, ಯಾವ ಭಾಷೆಯಲ್ಲಿ ಹೇಳಬೇಕು
ಹೋರಾಟಗಾರರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಉಸ್ತುವಾರಿ ಸಚಿವರು ಕೂಡ.
ಗೊತ್ತಿಲ್ಲ ಅದು ನಮಗೆ. ನಾವು ಆ ಥರ ರಿಕ್ವೆಸ್ಟು ಅದು ಇದು ಅದಲ್ಲ ನಮಗೀಗ ವಾಸ್ತವದ ವಿಷಯಕ್ಕೆ ನಾವು ನೇರವಾಗಿದ್ದೀವಿ. ಅಣೆಕಟ್ಟೆ ಉಳಿಬೇಕು, ಕಾನೂನು ಉಲ್ಲಂಘನೆ ಆರ್ಬ ಆಗಬಾರ್ದಲ್ಲಿ, ಮೌಢ್ಯತನ ಬಿತ್ತಬಾರ್ದು. ಇವತ್ತು ಹೇಳ್ತಾರೆ ಪ್ರಾಯೋಗಿಕವಾಗಿ ಈ ಕಾರ್ಯಕ್ರಮ ಅಂತ. ಈ ವರ್ಷ ಪ್ರಾಯೋಗಿಕ, ನಂತರ ಏನಾಗುತ್ತೆ, ಐದು ದಿನ ಮಾಡಿದ ಮೇಲೆ ಮುಂದಿನ ವರ್ಷ, ಕಳೆದ ವರ್ಷ ಮಾಡಿದ್ವಲ್ಲ ಮಾಡಲೇಬೇಕಂತಾರೆ, ಅದರಿಂದ ಮುಂದಿನ ವರ್ಷ ಅಧಿಕೃತ. ಈ ಪ್ರಾಯೋಗಿಕ ಇವೆಲ್ಲ ಹೌದು, ಕಪ್ಪು ಬಟ್ಟೆ ಹಾಕಿ ಇದನ್ನು ತೀವ್ರವಾಗಿ ಗಂಭೀರವಾಗಿ ನಾವು ವಿರೋಧ ಮಾಡ್ತಾ ಇದ್ದೀವಿ.
ಏ ಇವಾಗ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತಾರೆ. ಡಿ ಸಿ ಎಂ ಬಂದಾಗ ಯಾವ ರೀತಿ ಇರುತ್ತೆ ಹೋರಾಟ?
ಏನು ಹೇಳಿ,
ಡಿ ಸಿ ಎಂ ಬರ್ತಾರಲ್ಲ, ಅವಾಗ ಹೋರಾಟ ನಿಮ್ದು ಯಾವ ರೀತಿ ಇರುತ್ತೆ?
ಇದು ಬರೀ ಡಿ ಸಿ ಎಂ ಒಬ್ಬರೇ ಏನು ಅಲ್ಲಿ ನಡೆಸ್ತಾ ಇಲ್ಲ. ನಮ್ಮದು ನೇರವಾಗಿ ಕಾವೇರಿ ನೀರಾವರಿ ನಿಗಮ, ಜಲಸಂಪನ್ಮೂಲ ಇಲಾಖೆ, ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಇಷ್ಟೂ ಸಂಬಂಧಪಟ್ಟಂಗೆ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಯಾರ್ಯಾರು ಸೇರಿದಾರೋ ಅವರೆಲ್ಲರ ವಿರುದ್ಧ, ವ್ಯವಸ್ಥೆಯ ವಿರುದ್ಧ ಹೋರಾಟ
ಇವಾಗ ಕಾವೇರಿ ಆರತಿ ನಿಲ್ಲಿಸ್ಬೇಕಂತ ಮೇಡಮ್.
ನಿಲ್ಲಿಸಲೇಬೇಕು. ಕೋರ್ಟ್ ಆದೇಶನೂ ಇದೆ, ನಾವು ಹೇಳ್ತಾ ಇದ್ದೀವಿ. ಇಡೀ ಸಮಾಜದ ಸಂಪ್ರದಾಯವನ್ನು, ಮೌಢ್ಯತೆಯನ್ನು ಕಿತ್ತೊಗಿಬೇಕು ಅಂತೇಳಿ ಹೋರಾಟ ಮಾಡಿದ್ದು, ವೈಚಾರಿಕವಾಗಿ ಕ್ರಾಂತಿ ಮಾಡಿದ್ದು ಇವತ್ತು ನಮ್ಮ ಮುಂದೆ ಇಲ್ವಾ? ಪದ್ಮಭೂಷಣ ಪ್ರಶಸ್ತಿ ತಕ್ಕೊಂಡವ್ರು ಅದಕ್ಕೆ ಮಾದರಿಯಾಗಿಲ್ವಾ? ನಾವೆಲ್ಲ ಅದನ್ನು ಅಳವಡಿಸ್ಕೊಂಡು ಬದುಕ್ತಾ ಇಲ್ವಾ? ಅಂಥದ್ದನ್ನು ಇವ್ರು ಅಳಿಸ್ಬೇಕಾದವ್ರೆ ಉಳಿಸ್ತೀನಿ ಅಂತ ಹೋದರೆ ಇದಕ್ಕಿಂತ ವಿಪರ್ಯಾಸ, ದುರಂತ ಇನ್ಯಾವುದೂ ಇಲ್ಲ.